ಹೇಳಿ ಮೇಡಮ್, ಹೇಗಿತ್ತು ಸಿನಿಮಾ?
ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನ್ಯೂ ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಹ್ಯಾಂಡ್ಸಮ್ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಇತ್ತು.
ತುಂಬಾ ಚೆನ್ನಾಗಿದೆ ಮೂವಿ. ಪಾರ್ಟ್ ವೇಟಿಂಗ್ ವೇಟ್ ಮಾಡ್ತೀನಿ.
ಅವ್ರ ಫೈಟಿಂಗ್ ಇಷ್ಟ ಆಗಿಲ್ಲ. ಅದು ಏನು ಸ್ಟೋರಿ ತಿಳಿದಿದ್ದಲ್ರಿ, ಆ ಸ್ಟೋರಿ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಫೈಟಿಂಗ್ ಇಷ್ಟ ಆಗಿಲ್ಲ. ಅದು ಸ್ಟೋರಿ ಏನು ಮಾಡ್ಯಾರ, ಅದು ಸ್ಟೋರಿ ಭಾಳ ಇಷ್ಟ ಆಯ್ತು. ಫೈಟಿಂಗ್ ಮಾಡಿದ್ರು.
Super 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 super.
Sir, ಹೇಗಿತ್ತು?
ಫಸ್ಟ್ ಟೈಮ್ ಆ್ಯಕ್ಷನ್ ಪ್ಯಾಕ್ ಇದು ಡಬಲ್ ಆ್ಯಕ್ಷನ್ ಮಾಡೋದಂದರೆ ತುಂಬ ಚೆನ್ನಾಗಿತ್ತು. ಒಂದು ಹೀರೋ ಫಸ್ಟ್ ಟೈಮ್ ಇದು ಮಾಡುವಾಗ ಡಬಲ್ ಆ್ಯಕ್ಷನ್ ಮಾಡೋದಂದರೆ ಸಖತ್ತಾಗಿ ಮಾಡಿದ್ದಾರೆ. ಫಿಲ್ಮಲ್ಲಿ ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ. ಸಮಾಜದಲ್ಲಿ ಎಷ್ಟು ಅನ್ಯಾಯ ನಡೀತಿದೆ, ಅದಕ್ಕೆಲ್ಲ ಯಾವ ಥರ ಇದು ಮಾಡಬೇಕು, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಕ್ಲಾಸ್ ಆಗಿದೆ.
ಫ್ಯಾಮಿಲಿ ಬಂದು ನೋಡ್ಬೋದು.
ಫ್ಯಾಮಿಲಿ ಎಲ್ಲರೂ ನೋಡ್ಬೋದು. ಎಲ್ಲರಿಗೂ ಎಷ್ಟು ಅನ್ಯಾಯ ನಡೀತಾ ಇದೆ ಅಂತ ಎಲ್ಲರಿಗೂ ಫಸ್ಟ್ ಕ್ಲಾಸ್.
ಫ್ಯಾಮಿಲಿ ಚೆನ್ನಾಗಿದೆ. ಮತ್ತೆಲ್ಲ ಫ್ಯಾಮಿಲಿ ಮಾತ್ರ ಬಂದು ನೋಡ್ಬೋದು. ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ.
ಸರ್.
ತುಂಬ ಸೂಪರ್ ಆಗಿದೆ. ಈಗಿನ ಹೊಸ ಜನ್ರೇಷನ್ ಏನು ಬೇಕಾಗಿದೆ ಅದು ಈ ಫಿಲ್ಮಲ್ಲಿ ನೋಡೋಕೆ ಅವಕಾಶ ಸಿಕ್ಕಿದೆ. ರೋಹಿತ್ ಸರ್ಗೆ ಜೈವಾಗಲಿ.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ. ಎಸ್ಪೆಷಲಿ ಹುಡುಗರು ನೋಡಬೇಕು, ಹುಡುಗರಿಂದ ಯಾವ ಥರ ಮೋಸ ಆಗಿ ಯಾವ ಥರ ಯೂಸ್ ಮಾಡ್ಕೊತಾರೆ ಅಂತ ಹುಡುಗರನ್ನ. ಚೆನ್ನಾಗಿದೆ. ಎಸ್ಪೆಷಲಿ ಹುಡುಗರು ನೋಡಲೇಬೇಕಂತ ಹೇಳೋಕೆ ಇಷ್ಟಪಡ್ತೀನಿ.
ಮೇಡಮ್, ಹೊಸಬ್ರು ಸಿನಿಮಾ, ಆ್ಯಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಾದ್ರೂ ಚೆನ್ನಾಗಿದೆ. ಆ್ಯಕ್ಷನ್ ಎಲ್ಲ, ಡೈಲಾಗ್ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಚೆನ್ನಾಗಿದೆ. ಹುಡುಗರು ನೋಡ್ಬೇಕಂತ ಕೇಳ್ಕೊತೀನಿ ಅಷ್ಟೇ.
ಹುಡುಗಿರು ನೋಡ್ಬೋದು?
ಹುಡುಗಿರು ನೋಡ್ಬೋದು. ಎಸ್ಪೆಷಲಿ ಅಂದ್ರೆ ಜಾಸ್ತಿ ಅಂದ್ರೆ ಹುಡುಗರು ಮೋಸ ಮಾಡ್ತಾರೆ, ಹುಡುಗಿರು ಮೋಸ ಮಾಡ್ತಾ ಇದ್ದಾರೆ. ಬಟ್ ಹುಡುಗರು ಹುಡುಗಿರು ಒಂಥರ ಯೂಸ್ ಮಾಡ್ಕೊತಾ ಇದ್ದಾರೆ. ಅಂದ್ರೆ ಇದು ಫಸ್ಟ್ ಟೈಮ್ ಈ ಥರ ಬಿಟ್ಟಿರೋದು, ಹುಡುಗಿರನ್ನ ಯಾವ ಥರ ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ. ಸೊ ಫಸ್ಟ್ ಮೂವಿ ಈ ಥರ ನೋಡ್ತಾ ಇರೋದು ನಾನು, ಹುಡುಗರನ್ನ ಈ ಥರ ಯೂಸ್ ಮಾಡ್ಕೊತಾರೆ ಹುಡುಗಿರು ಅಂತ ಹೇಳಿ. ನಾನು ಕೇಳಿದ್ದೆ ಸ್ಕೂಲ್ ಟೈಮಲ್ಲಿ, ಟೀಚರ್ ಹೇಳಿರೋರು ಹುಡುಗರೆಲ್ಲ ಹುಷಾರಾಗಿ ಅಂತ. ಅವಾಗ ಕೇಳಿದೆ. ಬಟ್ ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಸೊ ಹುಡುಗರು ನೋಡಲಿ ಅಂತ ಹೇಳ್ತಾ ಇದ್ದೀನಿ. ಹುಡುಗಿರು ನೋಡಬೇಕು, ಬಟ್ ಹುಡುಗಿರು ಸ್ವಲ್ಪ ಬುದ್ಧಿ ಕಲ್ತ್ಕೊಬೇಕಿಲ್ಲ. ಹುಡುಗರು ಅಷ್ಟೇ, ಜಾಸ್ತಿ ಹುಡುಗಿರು ಮೋಸ ಮಾಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ.
ಹೇಗಿದೆ cinema?
It's really awesome. As a first movie ಮಾಡಿಬಿಟ್ಟು ಇಷ್ಟು ಫಸ್ಟ್ ಅಟೆಂಪ್ಟಲ್ಲಿ ಇಷ್ಟೊಂದು ಬ್ರಿಲಿಯಂಟ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸ್ಕಿಲ್ಸ್, ಸ್ಪೆಷಲಿ the second ಹಾಫಲ್ಲಿ ಅವರು ಏನದು action movie, it was terribly awesome. ತುಂಬಾ ಲೈಕ್
ಡೌನ್ ಮಾಡು. ಹಾಂ.
ಇಂಥ ನ್ಯೂ ಕಮರ್ಗೆ ಕರ್ನಾಟಕದಲ್ಲಿ full we have to full ಅವ್ರಿಗೆ ಸಕ್ಸಸ್ ಮಾಡೋ ಥರ ನಾವು ಮಾಡ್ಬೇಕು, ಬಳಸ್ಕೊಳ್ಬೇಕು. He's really a talented hero, multi talented hero. ತುಂಬ ಅದು ಫಸ್ಟ್ ಮೂವಿನಲ್ಲೇ ಇಷ್ಟೊಂದು ಅವರು ಸ್ಕಿಲ್ಸ್ ಡೆಲಿವರಿ ಮಾಡಿದ್ದಾರೆ ಅಂದರೆ it's really awesome, wonderful, over too much. ಅಂದರೆ it's beyond the limit. Experience ಇರೋ ಆ್ಯಕ್ಟರ್ ಮಾಡೋ ಥರ ಮಾಡಿದ್ದಾರೆ. In fact, too good, too good. And social ಮೀಡಿಯಾದಲ್ಲಿ not to utilise all this hi bye, ಇದನ್ನೆಲ್ಲ ಕಳಿಸ್ಬೋದು, ಅದನ್ನೆಲ್ಲ ಬಳಸ್ಕೊಳ್ಬಾರ್ದು. ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೋಸೆಂಟ್ ಆಗಿರಬಾರ್ದು, ಇನ್ನೋಸೆಂಟ್ ಆಗಿರಬಾರ್ದು, ತಿಳುವಳಿಕೆಯಿಂದ ಬಳಸ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಎಲ್ಲರಿಗೂ ಗೊತ್ತು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಪ್ರತಿಯೊಂದರಲ್ಲೂ ಇದಾರೆ ಬಾಯ್ ಆರ್ ಗರ್ಲ್ ಯಾವ ಥರ ಸಿಕ್ಕಾಕೊಳ್ತಾರೆ, ಪ್ರತಿಯೊಂದು ಮೆಸೇಜ್ ಕೊಟ್ಟಿದ್ದಾರೆ. And Rohit awesome and complete team also, even the female actress whoever has done brilliant acting ಮಾಡಿದ್ದಾರೆ. Totally enjoy. Thank you, thank you.